ಮೋದಿ ಬಿಟ್ರೆ ನಿಮಗೆ ಯಾರೂ ನಾಯಕ ಇಲ್ವಾ ಅಂತ ನಮ್ಮನ್ನು ಕೇಳ್ತಾರೆ ಅಂತೇಳಿ RahulGandhi ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ವ್ಯಂಗ್ಯ ಮಾಡಿದ್ದಾರೆ ವಿಪಕ್ಷ ನಾಯಕ RAshok. Congress ನಾಯಕ ರಾಹುಲ್ ಏನಿಲ್ಲ ಏನಿಲ್ಲ ರಾಹುಲ್ ಅಂತ ಕಾಂಗ್ರೆಸ್ ವಿರುದ್ಧ ವಿಪಕ್ಷ ನಾಯಕ RAshok ವ್ಯಂಗ್ಯವಾಡಿದ್ದಾರೆ. ಕಾಂಗ್ರೆಸ್ನವರಿಗೆ ಈಗ ಯಾವ ನಾಯಕ ಇದ್ದಾರೆ ಹೇಳಿ? ಪ್ರಧಾನಿ ನರೇಂದ್ರ ಮೋದಿ ಅವರು ನಮ್ಮ ನಾಯಕ. ಕಾವೇರಿ ನೀರನ್ನ ತಮಿಳುನಾಡಿಗೆ ಇವರು ಬಿಟ್ಟಿದ್ದಾರೆ. ಇದರಿಂದ ಬೆಂಗಳೂರಿಗೆ ಕುಡಿಯೋ ನೀರಿನ ಸಮಸ್ಯೆ ಆಗಿದೆ. ಮಂಡ್ಯ ಭಾಗದಲ್ಲಿ ನೀರಿಗೆ ಸಮಸ್ಯೆ ಆಗಿದೆ. ಜನರು ಗುಳೆ ಹೊರಟಿದ್ದಾರೆ. ಗ್ಯಾರಂಟಿಯಲ್ಲಿ 2000 ಕೊಟ್ಟಿದ್ದೀವಿ ಅಂತಾರೆ. 2000 ಏನಕ್ಕೂ ಸಾಲೋದಿಲ್ಲ. ಜನರಿಗೆ ಬೇಕಿರೋದು ಕೆಲಸ, ಕುಡಿಯೋ ನೀರು, ಮೂಲಭೂತ ಸೌಕರ್ಯ. ದುಡ್ಡು ಕೊಟ್ಟರೂ ನೀರು ಸಿಗ್ತಿಲ್ಲ ಅಂತ ವಾಗ್ದಾಳಿ ನಡೆಸಿದ್ರು RAshok.
ಇಟ್ಕೊಂಡು ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಾ ಇದ್ದಾರೆ. ನಾನು ಕೆಲವು ಚಾನೆಲ್ಗಳನ್ನು ನೋಡಿದ್ದೀನಿ, ಕೆಲವು ಚಾನೆಲ್ಗಳಲ್ಲಿ ಬಿತ್ತರ ಮಾಡಿದ್ದಾರೆ. ಅದು ಬೋರ್ವೆಲ್ಲಿಂದ ನೀರು ತೆಗೆಯಲ್ಲ, ಎಲ್ಲ ಒಂದು ಕಡೆ ಪ್ಲಾಸ್ಟಿಕ್ ಪೇಪರ್ ಹಾಕ್ಬಿಟ್ಟು ಓಪನ್ ಏರಿಯಾದಲ್ಲಿ ಪ್ಲಾಸ್ಟಿಕ್ ಪೇಪರ್ ಹಾಕಿ ಅದನ್ನು ನೀರು ಸ್ಟೋರೇಜ್ ಮಾಡಿ ಆ ನೀರು 4-5 ದಿನ ಇದ್ದು ಗಾಳಿ ಏನೇನಿದೆಯೋ ಕಸ ಕಡ್ಡಿ ಎಲ್ಲ ಬಿದ್ದ ಮೇಲೆ ಅದನ್ನು ತಗೊಂಡು ಅಲ್ಲಿಂದ ಪಂಪ್ ಮಾಡ್ತಾ ಇರೋದನ್ನೇ ನಾನು ವಿಡಿಯೋದ ಇದರಲ್ಲಿ ನೋಡಿದ್ದೀನಿ, ಮಾಧ್ಯಮದಲ್ಲೇ ನೋಡಿದ್ದೀನಿ. ಕುಲುಷಿತ ನೀರನ್ನೆಲ್ಲ ಇವತ್ತು ಬೆಂಗಳೂರು ಜನತೆಗೆ ಕುಡಿಯುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಇದಕ್ಕೆ ಕಂಟ್ರೋಲ್ ಯಾರು? ಏನು ಆರೋಗ್ಯ ಇಲಾಖೆ ಸತ್ತಿದೆಯಾ ಬದುಕಿದೆ? ಆರೋಗ್ಯ ಇಲಾಖೆ ಯಾಕೆ ಮಾಡಿಲ್ಲ? ಆರೋಗ್ಯ ಇಲಾಖೆ ಎಷ್ಟು ರೈಡ್ಗಳು ಮಾಡಿದ್ದೀರ? ಓಕೆ, ಇಲ್ಲ ನಾವು ಕ್ರಮ ತೆಗೆದುಕೊಳ್ತೇವೆ, ಎಷ್ಟು ರೈಡ್ ಆಗಿದ್ದೀರಾ? ಈಗ ಒಂದು ಮಾಧ್ಯಮದಲ್ಲಿ ಸುದ್ದಿ ಬಂತಪ್ಪ, ಅದನ್ನು ಎಷ್ಟು ಪಡಿತಾ ಇದ್ದಾರೆ. ಬರಗಾಲ ಘೋಷಣೆ ಮಾಡುವಂಥ ಸಂದರ್ಭದಲ್ಲೂ ಕೂಡ ಅಳೆದು ತೂಗಿ 3 ತಿಂಗಳು ಮುಂದೆ ಹಾಕಿದ್ರು. ಎಲ್ಲಿ ರೈತರಿಗೆ ದುಡ್ಡು ಕೊಡಬೇಕು, ಜನಗಳಿಗೆ ಪರಿಹಾರ ಹಣ ಕೊಡಬೇಕಾಗುತ್ತೆ ಅಂತೇಳಿ 3 ತಿಂಗಳು ಆ ಸರ್ವೆ ಆಗಬೇಕು, DC ವರದಿ ಬರಬೇಕು ಅಂತೇಳಿ 3 ತಿಂಗಳು ಮುಂದೆ ಹಾಕಿ ಹಣ ಉಳಿಸುವಂಥ ಪ್ರಯತ್ನವನ್ನು ರಾಜ್ಯ ಸರ್ಕಾರ ಮಾಡಿದೆ. ಯಾಕೆಂದರೆ ರಾಜ್ಯ ಸರ್ಕಾರದಲ್ಲಿ ಹಣ ಇಲ್ಲ, ಎಲ್ಲರಿಗೂ ಗೊತ್ತಿರೋವಂಥದ್ದು. ಮೊನ್ನೆ ಬಡ್ಜೆಟ್ ಮಂಡನೆ ಮಾಡಿದಾಗ ಡಿಫಿಷಿಯೇಟ್ ಬಡ್ಜೆಟನ್ನು ಮಾಡಿದ್ದಾರೆ. ಅವ್ರು ಹೇಳೋ ಪ್ರಕಾರ ಸುಮಾರು 28,000 ಕೋಟಿ ಅಂದರೆ ನಮ್ಮ ಪ್ರಕಾರ ಸುಮಾರು 40,000 ಕೋಟಿಗೂ ಹೆಚ್ಚು ಆದಾಯ ಕೊರತೆ ಆಗ್ತಾಯಿದೆ, ಹಣ ಕೊರತೆ ಇದೆ. ಅದಕ್ಕೋಸ್ಕರ ಬರಗಾಲ ಘೋಷಣೆ ಮಾಡೋದನ್ನು ಕಡಿಮೆ ಮಾಡಿದ್ದಾರೆ. ಈಗ ಇಡೀ ರಾಜ್ಯದಲ್ಲಿ ಎಲ್ಲ ಕಡೆ ಗುಳೆ ಹೋಗ್ತಾ ಇದ್ದಾರೆ. ಸರ್ಕಾರ ಹೇಳ್ತಾ ಇದೆ ಗುಳೆನೇ ಹೋಗ್ತಾ ಇಲ್ಲ ಅಂತ. ನಾನು ಸರ್ಕಾರನ ಕೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ, ಗುಳೆ ಹೋಗಿಲ್ಲ ಅಂದರೆ ಬಾಗಿಲುಗಳು ಬೀಗ ಯಾಕೆ ಹಾಕಿದ್ದಾರೆ? ಹಳ್ಳಿಗಳಲ್ಲಿ ವಯಸ್ಸಾಗಿರೋರು ಬಿಟ್ಟರೆ ಯುವಕರು ಮಧ್ಯಮ ವರ್ಗದವರು ಎಲ್ಲಿದ್ದಾರೆ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.